ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಈ ಒಂದು ಬಜೆಟ್ ಅಲ್ಲಿ ನೋಡೋಣ, ಬಜೆಟ್ ಅಲ್ಲಿ ಆಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಮತ್ ಉಪವಾಸ ಕೂತ್ಕೊಬ್ರ ಒಳ್ಳೇದು.
ಅಮರನಾಥ ಉಪವಾಸ.
ಆ ತರ ಮಾಡಿದ್ರೇನೆ ಏನಿದ್ರು ಅವ್ರು ಬಗ್ಬೇಕು ಅಂತಂದ್ರೆ, ಅವ್ರ ಕಡೆಯಿಂದ ಏನಾದ್ರೂ ಬೆನಿಫಿಟ್ ತಗೋಬೇಕು ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಒಂದೇ ಒಂದೇ ಮಾರ್ಗ, ಇನ್ನು ಬೇರೆ ಮಾರ್ಗಗಳಿಲ್ಲ. ಯಾಕಂದ್ರೆ ನ್ಯಾಯಾಲಯದ ಮುಖಾಂತರ ಹೋಗಿದ್ದಾರೆ, ಅವ್ರು ಈ ಕಡೆಯಿಂದ ಬರ್ತಾರೆ, ಸ್ಟೇ ಮಾಡಿಸ್ತಾರೆ, ತಳ್ತಾರೆ ಮುಂದಕ್ಕೆ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗಕ್ಕಾಗತ್ತಾ ನಮ್ಮ ಕರ್ನಾಟಕದಿಂದ? ಹೋಗ್ಲಿ. ಕರ್ನಾಟಕದಲ್ಲಿ ನಮ್ಮ KSRTC ಅವರು, BMTC ಅವರು ಮಾತ್ರನೇ ಅಂತ ಅನ್ನೋದಿಲ್ಲ, ಸುಮಾರು ಬೇರೆ ಪ್ರೈವೇಟ್ ಕಂಪನಿಗಳೆಲ್ಲ ಅವ್ರಿಗೆಲ್ಲ ಅನ್ವಯಿಸ್ತದೆ. ಆದ್ರೆ ಅವ್ರು ಹೆಚ್ಚಿಗೆ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೋ ಮೋಸ್ಟ್ಲಿ ಅವ್ರಿಗೆ ಏನಿದೆ ಅಂತಂದ್ರೆ ಸಂಘಟನೆ ಕೊರತೆ ಇದೆ, ನಮ್ಮಲ್ಲೂ ಇದೆ, ನಮ್ಮಲ್ಲೂ ಎಲ್ಲ ಸರಿಯಾಗಿದೆ ಅಂತ ಹೇಳ್ತಾ ಇಲ್ಲ. ನಮ್ಮ ರಿಟೈರ್ಡ್ ಆಗಿರೋ ಸುಮಾರು ಒಂದು 30,000 ಜನ ಮೇಲೆ ಇರ್ತಾರೆ ಸ್ಟೇಟ್ ಅಲ್ಲಿ. ಈ ಬೆಂಗಳೂರಲ್ಲಿ ಒಂದು ಅಂಕಿ ಅಂಶದ ಪ್ರಕಾರ 9,000 ಜನ ಮೇಲಿದ್ದಾರೆ ಅಂತ ಲೆಕ್ಕ.
ಏನ್ 20,000 ಜನ ಇದ್ದಾರೆ, 20,000 ನಮ್ಮವರು.
ಬೆಂಗಳೂರಲ್ಲಿ 20,000 ಜನ ನಮ್ಮವ್ರು ಮಾತ್ರ, ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರರು ಮಾತ್ರ 20,000 ಜನ ಮೇಲೆ ಬೆಂಗಳೂರಲ್ಲೇ ಇದ್ದಾರೆ. ಒಂದ್ 2,000 ಜನ ಬರಕ್ಕೆ ಇಲ್ಲ ಸ್ವಾಮಿ. ದೂರದಿಂದ ಬಾಗೇಪಲ್ಲಿ ಆ ಕಡೆಯಿಂದ ಬಂದವ್ರೆ, 85 ಕಿಲೋಮೀಟರ್ ಇಂದ ಬಂದಿದ್ದಾರೆ, ಈಗ ಇಲ್ಲಿ ಇದ್ದಾರೆ. ಆದ್ರೆ ಬರೀ ಒಂದು 8-10 ಕಿಲೋಮೀಟರ್ ಸಿಟಿಯಲ್ಲಿ ಮನೆ ಮುಂದ್ಗಡೆನೆ ಬಸ್ ಬರ್ತದೆ, ಬಸ್ಸಲ್ಲಿ ಬಸ್ ಚಾರ್ಜ್ ಕೊಡುವ ಅವಶ್ಯಕತೆ ಇಲ್ಲ. ಇಂಥ ತಿಂಗಳಿಗೆ 2 ಸಾರಿ ಅಥವಾ ಏನಾದ್ರೂ ಒಂದು ಉಗ್ರ ಹೋರಾಟ ನಡೆಸಿದಾಗ ಒಂದು ದಿವಸ ಬರಬೇಕು. ಬರ್ಲಿಲ್ಲ ಅಂತಂದ್ರೆ ಇದೇ ಪರಿಸ್ಥಿತಿ. ಅವ್ರೇನ್ ಮಾಡ್ತಾರೆ, ಓ ಇವ್ರು ಬರ್ತಾರೆ ಬರೀ ಒಂದು 100 ಜನ 200 ಜನ ಅಷ್ಟೇ, ಅವ್ರ ದೊಡ್ಡ ಬದುಕೆಗಳು ವಯಸ್ಸಾಗಿರೋರು ಅವ್ ಮಾತು ಏನ್ ಕೇಳೋಣ ತಳ್ಳೋಣ ಅಂತಂದ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇದೀವಿ. ಇದ್ರಲ್ಲಿರೋದು ಅಷ್ಟೇ ಸ್ನೇಹಿತರೆ, ಏನಿದ್ರು ನಾವು ಮನಸ್ಸು ಮಾಡಿ, ತಾವೆಲ್ಲ ಈ ಮನಸ್ಸು ಮಾಡಿ ಹೆಚ್ಚಿನ ಜನ ಸೇರಿಸಿ, ಈಗ ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ಅಲ್ಲಿ ಅಂತ ಹೇಳ್ತಾ ಇದಾರ, ಈ ಬಜೆಟ್ ಆದ್ಮೇಲೆ ಬಜೆಟ್ ಅಲ್ಲಿ ಏನೋ ಆಗ್ಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಕೂತಿದೀವಿ ಅಂತಂದ್ರೆ ಎದ್ದು ಹೋಗುವ ಪರಿಸ್ಥಿತಿನೇ ಬೇಡ. ಆ ಬರವಣಿಗೆಗಳು ಲೆಟರ್ಗಳು ಅವೇನು ನಾವು ನಂಬೋದು ಬೇಡ. ಸ್ಯಾಂಕ್ಷನ್ ಮಾಡುವವರೆಗೂ ಎದ್ದು ಬರಂಗಿಲ್ಲ. ಇಲ್ಲಿ ಆಗ್ತದ ಅಥವಾ ದೆಹಲಿಯಲ್ಲಿ ಆಗ್ತದ? ದೆಹಲಿಯಲ್ಲಿ ಮಾಡೋರು ಅಲ್ಲಿ ಮಾಡ್ತಾರೆ, ನಮ್ಮ ರಾಜ್ಯದಿಂದ ಮಾಡೋರು ನಾವು ಮಾಡೋಣ.
ಎಲ್ಲ ದಯ ಮಾಡಕ್ಕೂ ಪರ್ಮಿಷನ್ ಕೊಡ್ಲಿ.
ಇಲ್ಲ ಅವ್ರ ಕಡೆ ಈ ಮುದುಕರಪ್ಪ 7,500 60-65,000 ನಾವು ಕೋಟಿ ಲಾಸ್ ಮಾಡ್ಕೊಳಕ್ ನಾವು ತಯಾರಿಲ್ಲ ಅಂತಂದ್ರೆ ನಮ್ಗೆಲ್ಲರಿಗೂ ದಯಾ ಮಾಡಕ್ ಒಂದು ಲೆಟರ್ ಕೊಡ್ತೀವಿ, ಪರ್ಮಿಷನ್ ಕೊಡ್ಲಿ. ಪ್ರಧಾನಮಂತ್ರಿಗೂ ಕಳ್ಸೋಣ, ರಾಷ್ಟ್ರಪತಿಗೂ ಕಳ್ಸೋಣ,
ಚೀಫ್ ಜಸ್ಟಿಸ್
ಚೀಫ್ ಜಸ್ಟಿಸ್ಗೂ ಕಳ್ಸೋಣ. ಸ್ವಾಮಿ, ಯಾಕೆಂದ್ರೆ ಈ ತರ ಆಗಿದೆ ಸ್ವಾಮಿ, 8 ವರ್ಷಗಳಿಂದ ಹೋರಾಟ ನಡೆಸ್ತಾ ಇದ್ದೀವಿ. 37ನೇದಂದ್ರೆ 3 ವರ್ಷ ಮೇಲಾಯ್ತು ಇಲ್ಲಿ. ಅಲ್ಲಿ 97 ಹತ್ರ ಹತ್ರ 8-9ನೇ ವರ್ಷ ಕಾಲಿಟ್ಟಿದೆ ಲಾಲ್ಬಾಗಲ್ಲಿ.
10 ವರ್ಷ.
10 ವರ್ಷ ಅಂದ್ರೆ ಸೆಂಚುರಿನ ಹತ್ರ ಹತ್ರ ಹತ್ರ. ಇಷ್ಟು ವರ್ಷಗಳಿಂದ ಇಷ್ಟು ವಯಸ್ಸಾಗಿರೋರು ಬಾಯಿ ಬಿಟ್ಟು ಕೇಳ್ತಾ ಇದ್ದೀವಿ, ಬಡ್ಕಂತ ಇದ್ದೀವಿ. ನಮ್ಮ ಪರಿಸ್ಥಿತಿಗಳು ಈ ತರ ಇದೆ, ಆರೋಗ್ಯ ಪರಿಸ್ಥಿತಿಗಳು ಈ ತರ ಇದೆ, ನಮ್ಗೇನು ಸುಪೀರಿಯರ್ ಲೈಫ್ ಏನ್ ಬೇಡ, ಎರಡು ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡಕ್ಕೆ ಅನ್ನ ಅಷ್ಟು ಕೊಳ್ಳಿ ಸಾಕು. ಮತ್ತೆ ಈ ವಯಸ್ಸಾದ್ಮೇಲೆ 60 ವರ್ಷ ವಯಸ್ಸಾದ್ಮೇಲೆ ಬಂದಿರೋದು ಕಾಯಿಲೆಗಳು ಬರ್ತವೆ. ಆ ಕಾಯಿಲೆಗಳಾಗುವಷ್ಟು ಸ್ವಲ್ಪ ಮೆಡಿಕಲ್ ಬಿಲ್ ಕೊಡಿ, ಅಷ್ಟು ಮಾತ್ರ ಕೇಳ್ತಾ ಇದೀವಿ. ನಾವೇನ್ ಲಕ್ಸುರಿ ಲೈಫ್ ಕೇಳ್ತಾ ಇಲ್ಲ. ಅವ್ರು ಕೇಳಿದ್ರು ಕೊಡುವುದೂ ಇಲ್ಲ. ಇವತ್ತು 2 ಲಕ್ಷ, 3 ಲಕ್ಷ, 4 ಲಕ್ಷ ತಗೊಳ್ಳೋರು ಇದ್ದಾರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು. ನಮ್ಗೆ ಯಾಕೆ ಈ ತರ ಅನ್ನೋದು ಎಲ್ಲಾರ್ಗೂ ಯಕ್ಷ ಪ್ರಶ್ನೆ ಆಗಿದೆ. ಆದ್ರೆ ನಮ್ಗೆ ಅಲ್ಲಿವರೆಗೂ ಏನ್ ಬೇಡ, ಕನಿಷ್ಠ ಪಕ್ಷ 7,500 ಕೇಳ್ತಾ ಇದೀವಿ. ಇದು ನ್ಯಾಯಸಮ್ಮತವಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕೂಡ ನ್ಯಾಯಸಮ್ಮತವಾಗಿದೆ. ಅದಕ್ಕೂ ಕೊಡಕ್ಕಾಗಲ್ಲ ಅಂತಂದ್ರೆ ಎಷ್ಟು ಕೊಟ್ಟು ಸಾಯ್ತೀರೋ ಅದಾದ್ರೂ ಹೇಳಿ ಅವ್ರ ಬಾಯಿಂದ. ಆ ಮಾತೆ ಬರ್ಬೇಕಿನ್ನ. ನಿಮ್ಮ ಕಡೆ ಎಷ್ಟಾಗುತ್ತೆ? 7.5 ಕೇಳ್ತಾ ಇದ್ದು 6,000 ಕೊಡ್ತೀರ ಹೋಗ್ಲಿ, 5,000 ಕೊಡ್ತೀರ ಹೋಗ್ಲಿ, ತಾತ್ಕಾಲಿಕ ಪರಿಹಾರ ಅಂತ ಕೊಡಿ, ತಗೊಳ್ಳೋಣ.
5,000.
ಆಮೇಲೆ ಒಂದ್ 5-6 ತಿಂಗಳು ಮಾಡಿ ಶುರು ಮಾಡೋಣ, ಅದು ಗೊತ್ತಿದೆ. ಇದೊಂದೇ ಅಲ್ಲ, ಈ ಪೆನ್ಷನ್ ಒಂದೇ ಆದ್ರೆ ಸಾಕು ಅಂತ ಅಂದ್ಬಿಟ್ಟು ತಾವೇನಾದ್ರೂ ಅಂದ್ಕೊಂಡಿದ್ರೆ ಮಹಾ ತಪ್ಪು ಸ್ನೇಹಿತರೆ. ಇನ್ನ ಹಲವಾರು ಬೆನಿಫಿಟ್ಸ್ ಬರ್ತವೆ ಮುಂದೆ. ಅದಕ್ಕೋಸ್ಕರ ನಮ್ಮ ಸಂಘಟನೆ ಇದೇ ತರ ಮುಂದೆ ಬರುತ್ತೆ ಇದ್ರೆ ಆ ಬೇಡಿಕೆಗಳನ್ನ, ಆ ಬೆನಿಫಿಟ್ಸ್ ಎಲ್ಲವನ್ನೂ ಕೂಡ ನಾವು ತಗೋಬಹುದು.
ಆಮೇಲೆ ಬೊಮ್ಮನ.
ಯಾವುದರಿಂದ? ಹೋರಾಟದಿಂದ ಮಾತ್ರ, ಹೋರಾಟದಿಂದ ಮಾತ್ರ ತಗೋಬಹುದು. ಅದಕ್ಕೋಸ್ಕರ ಏನೋ 7,500 5,000 ಕೊಟ್ಟರೆ ಸಾಕು, ಇದಿಷ್ಟೇ ಸಾಕಪ್ಪ ಅನ್ನಂಗಿದ್ರೆ ತಪ್ಪದು. ಅದು ತಗೊಳ್ಳೋದು, ಮುಂದೆ ಬರ್ತಕ್ಕಂಥದ್ದು ಮತ್ತೆ ಶುರು ಮಾಡೋದು. ಈ ತರ ಹೋರಾಟ ಮುಂದುವರಿತಾನೆ ಇರ್ತದೆ. ಇದು ಏನಪ್ಪ 3 ವರ್ಷ ಆಯ್ತು, 2 ವರ್ಷ ಆಯ್ತು, ಯಾವಾಗ್ಲೂ ಬರೋದು, ಇಲ್ಲಿ ಬಿಸಿಲಲ್ಲಿ ಚಳಿಯಲ್ಲಿ ನಿಂತ್ಕೊಳ್ಳೋದು, ಲಾಲ್ಬಾಗ್ ಬರೋದು ತಪ್ಪಿಲ್ಲ ನಮ್ಗೆ, ತಪ್ಪುವುದು ಇಲ್ಲ. ಇದು ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಹೋರಾಟ ತಪ್ಪಿದ್ದಲ್ಲ ಅಂತ ಹೇಳ್ತಾ ಈ 4 ಮಾತು ಮಾತಾಡಕ್ಕೆ ಅವಕಾಶ ತಮ್ಮೆಲ್ಲರಿಗೂ ಅನಿಸಿ ನಮಸ್ಕಾರ.